ಎಲ್ಲ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅಭಿಮಾನಿಗಳಿಗೆ ಹಾಗೂ ಎಲ್ಲ ನ್ಯಾಯಪರ ಹೋರಾಡುವ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಒಂದು ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಶ್ರಮ ಹಾಗೂ ಅವರ ಹಿಂದೆ ನಿಂತಂಥ ಸೌಜನ್ಯ ಪರ ಹೋರಾಟಗಾರರಾಗಿರಲಿ, ಅವರ ಶ್ರಮಕ್ಕೆ ಇವತ್ತು ಒಂದೊಂದು ರೀತಿಯಲ್ಲಿ ನ್ಯಾಯ ಸಿಗುತ್ತಾ ಇದೆ. ಅಂದ್ರೆ ರಾಜಕೀಯ ಪಕ್ಷಗಳ ಪ್ರಭಾವಿಗಳದ್ದೇ ಗುಟ್ಟು ಬಯಲಾಗ್ತಾ ಇದೆ ಹೊರತು ನಾವೆಲ್ಲ ನಂಬಿದಂತ ಆ ನ್ಯಾಯಾಲಯ ಉಂಟಲ್ಲ, ಆ ನ್ಯಾಯಾಲಯದ ನ್ಯಾಯಾಧೀಶರು ಸತ್ಯಧರ್ಮ ನ್ಯಾಯದ ಕಡೆ ವಾಳುತ್ತಿದ್ದಾರೆ ಎಂಬುದಕ್ಕೆ ಇವತ್ತು ನಾವು ಕೇಳುತ್ತಿರುವ ನಡೆಯುತ್ತಿರುವ ಬೆಳವಣಿಗೆ. ಒಬ್ಬ ಹದಿನಾಲ್ಕು ವರ್ಷದಿಂದ ಕೇವಲ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಪುತ್ತೂರಿನ ಎ ಸಿ ಸ್ಟೆಲ್ಲಾ ವರ್ಗೀಸ್ನವರು ಗಡೀಪಾರು ನೋಟಿಸ್ ಕೊಟ್ಟಾಗ ಅದನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಬಳಗ ಹೈಕೋರ್ಟಿಗೆ ಅದನ್ನು ಹಾಕಿದಾಗ, ಹೈಕೋರ್ಟ್ ಮೊರೆ ಹೋದಾಗ ಅಲ್ಲಿಂದ ಹೈಕೋರ್ಟಿನ ನ್ಯಾಯಾಧೀಶರು ಅದನ್ನು ಗಡಿಪಾರನ್ನು ರದ್ದುಪಡಿಸಿ ಹದಿನೈದು ದಿವಸದೊಳಗೆ ಅದಕ್ಕೆ ಸರಿಯಾದ ಮಾಹಿತಿಗಳನ್ನು ಒದಗಿಸಬೇಕು ಎಂಬುದಾಗಿ ಎ ಸಿ ಅವರಿಗೆ ತಿಳಿಸಿದ ಹಾಗೆ ಪುನಃ ಹದಿನೈದು ದಿವಸ ಕಳೆದು ಆಗ ಇದೇ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ನವರು ಮಹೇಶ್ ಶೆಟ್ಟಿಯ ವಿರುದ್ಧ ಮತ್ತು ಹಲವು ಪ್ರಕರಣಗಳನ್ನು ಜೋಡಿಸಿ ಬೆಳ್ತಂಗಡಿ ತಾಲೂಕಿನಿಂದ ರಾಯಚೂರಿನ ಮಾನ್ವಿಗೆ ಗಡಿಪಾರು ಮಾಡುವ ಆದೇಶ ಎರಡನೇ ಸಲವೂ ಕೊಡ್ತಾರೆ. ಆ ಎರಡನೇ ಸಲ ಕೊಟ್ಟಂತಹ ಆ ಗಡಿಪಾರು ಆದೇಶವನ್ನು ಹಿಡಿದು ಪುನಃ ಮಹೇಶ್ ಶೆಟ್ಟಿ ತಿಮರೋಡಿ ಬಳಗ ಹೈಕೋರ್ಟ್ನ ಮೆಟ್ಟಲೇರ್ತದೆ. ಅಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಬಗ್ಗೆ ಏಕ ಸದಸ್ಯ ಪೀಠದಲ್ಲಿ ನ್ಯಾಯಾಧೀಶರಾದಂತಹ ಬಿ ಎಂ ಶ್ಯಾಮ್ ಸುಂದರ್ ರವರು ಆ ಪ್ರಕರಣವನ್ನು ಅವರು ವಹಿಸಿಕೊಳ್ಳುವುದಿಲ್ಲ ಎಂಬುದಾಗಿ ಕಾರಣ ಕೊಡುತ್ತಾರೆ. ಆ ಕಾರಣಗಳು ಏನು ಅಂತ ಹೇಳಿದ್ರೆ, ಹಿಂದೆ ಬಿ ಎಂ ಶ್ಯಾಮ್ ಸುಂದರ್ ರವರು ನ್ಯಾಯವಾದಿ ಆಗಿರುವಾಗ ಧರ್ಮಸ್ಥಳ ಸಂಸ್ಥೆಯ ಪರವಾಗಿ ವಾದ ಮಾಡಿರುವಾಗ, ಇವತ್ತು ನ್ಯಾಯಾಧೀಶರಾಗಿ ಏಕಸದಸ್ಯ ಪೀಠದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಪ್ರಕರಣವನ್ನು ಅವರು ತೀರ್ಮಾ ನನಗೆ ತೀರ್ಮಾನ ಮಾಡಲು ಸಾಧ್ಯ ಇಲ್ಲ ಅಂತ ಕೆಲವು ನೈತಿಕ ಕಾರಣಗಳನ್ನು ಕೊಟ್ಟು ಅವರು ಇನ್ನೊಂದು ಪೀಠಕ್ಕೆ ವರ್ಗಾಯಿಸಲು ಅನುಮತಿ ನೀಡಿತು. ಅಂದ್ರೆ ನ್ಯಾಯಾಧೀಶರು ಕೂಡ ಎಷ್ಟೊಂದು ಸತ್ಯಧರ್ಮ ನ್ಯಾಯದಲ್ಲಿ ಇದ್ದಾರೆ ಎಂಬುದಕ್ಕೆ ಅದು ಒಂದು ಶುಭ ಸೂಚನೆ. ಅವರಿಗೆ ಗೊತ್ತುಂಟು ಮಹೇಶ್ ಶೆಟ್ಟಿಯ ಪರವಾಗಿ ಅವರು ಸತ್ಯ ತೀರ್ಪನ್ನೇ ಕೊಡಬೇಕಾಗ್ತದೆ. ಆದ್ರೆ ಈ ಹಿಂದೆ ಅವರು ನ್ಯಾಯವಾದಿಗಳಾಗಿರುವಾಗ ಧರ್ಮಸ್ಥಳ ಸಂಸ್ಥೆಯ ಬಗ್ಗೆ ವಾದಿಸಿದ ಕಾರಣ, ಪರ ವಾದಿಸಿದ ಕಾರಣ ಇವತ್ತು ಧರ್ಮಸ್ಥಳದ ವಿರೋಧವಾಗಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ತೀರ್ಪು ನೀಡಲು ಒಂದು ದ್ವಂದ್ವ ನೀತಿಯ ಅಥವಾ ಸಮಾಜ ಒಪ್ಪದ ಅಥವಾ ದೇವರು ಮೆಚ್ಚದ ಕೆಲಸಕ್ಕೆ ಕೈ ಹಾಕಬೇಕಾದೀತು. ಆದ ಕಾರಣ ಸತ್ಯಧರ್ಮ ನ್ಯಾಯ ಪ್ರಕಾರ ಮಹೇಶ್ ಶೆಟ್ಟಿ ನ್ಯಾಯವಂತರು ಎಂಬುದನ್ನು ಅವರು ನೇರವಾಗಿ ಹೇಳದಿದ್ರು ಮೇಲ್ನೋಟಕ್ಕೆ ಅಥವಾ ಅವರ ಹೃದಯದೊಳಗೆ ಆ ಸತ್ಯದ ಅಂಶ ಅಡಗಿದೆ ಎಂಬುದಕ್ಕೆ ಇದೊಂದು ಶುಭ ಸೂಚನೆ. ಇದು ನಾವು ನ್ಯಾಯವಂತರು, ಸೌಜನ್ಯಪರ ಹೋರಾಟಗಾರರು, ಮಹೇಶ್ ಶೆಟ್ಟಿ ತಿಮರೋಡಿ ಬೆಂಬಲಿಗರು, ಅಭಿಮಾನಿಗಳಿಗೆ ಇದೊಂದು ಒಂದು ರೀತಿಯಲ್ಲಿ ನ್ಯಾಯ ದೊರೆಯುತ್ತಿದೆ ಎಂಬುದಕ್ಕೆ ಆ ಭಗವಂತನ ಶುಭ ಸೂಚನೆ ಆಗಿರುತ್ತದೆ. ಯಾಕೆಂದ್ರೆ ಮೊನ್ನೆ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ನವರ ಪುತ್ತೂರಿಗೆ ಭೇಟಿಯಾಗುವ ಮಹೇಶ್ ಶೆಟ್ಟಿ ತಿಮರೋಡಿಯವರು ಪುತ್ತೂರಿನ ಪವಿತ್ರ ಕ್ಷೇತ್ರ ಹತ್ತೂರ ಒಡೆಯ ಮಾಳಿಂಗೇಶ್ವರನ ದರ್ಶನ ಮಾಡಿದ ನಂತರ ಆ ಮಾಳಿಂಗೇಶ್ವರನ ಶಕ್ತಿ ಎಷ್ಟು ಇದೆ ಎಂಬುದು ನಮಗೆಲ್ಲರಿಗೂ ಗೊತ್ತು. ಪುತ್ತೂರಿನ ಮಾಳಿಂಗೇಶ್ವರ ಅಂತ ಹೇಳಿದ್ರೆ ಅವರು ನಂಬಿದವರನ್ನು ಕೈಬಿಟ್ಟಿಲ್ಲ, ಸತ್ಯಧರ್ಮ ನ್ಯಾಯದಲ್ಲಿರುವವರನ್ನು ಎಂದಿಗೂ ಕೈಬಿಟ್ಟಿಲ್ಲ, ಅನ್ಯಾಯಗಾರರನ್ನು ಯಾವತ್ತೂ ಬಿಡಲೂ ಇಲ್ಲ. ಇದಕ್ಕೆ ನಾನೊಂದು ಉದಾಹರಣೆ ಕೂಡ ಕೊಡ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದೇ ಉಪ್ಪಿನಂಗಡಿ ಹರಿಶ್ಚಂದ್ರ ರೈಯಾನೆ ಪುತ್ತೋಳಿ ಕೊಲೆ ಪ್ರಕರಣದ ಆರೋಪಿ ಎಡಪತ್ಯ ಚಂದ್ರ ದಂಪತಿ ವೀಣಾ, ಈ ಪ್ರಕರಣದಲ್ಲಿ ಗಾಂಪ ಗೆಳೆಯರು ಹಾಗೂ ಹರೀಶ್ ಪುತ್ತೋಳಿ ಹಿತೈಷಿಗಳು, ಅಭಿಮಾನಿಗಳು ಹಾಗೂ ಉಳಿದ ನ್ಯಾಯವಂತರು ಹೋರಾಟ ಮಾಡಿ ಅಂದಿನ ಎಷ್ಟೋ ತಿಂಗಳು ಗಟ್ಟಲೆ ಉಪ್ಪಿನಂಗಡಿ ಬಂದ್ ಕೂಡ ಮಾಡಿ ನ್ಯಾಯಕ್ಕೆ ಹೋರಾಟ ಮಾಡಿದ ಫಲದಿಂದ ಅವತ್ತಿನ ಶಾಸಕರಾದ ಡಿ ವಿ ಸದಾನಂದ ಗೌಡರು ಅದನ್ನು ಸಿಒಡಿ ತನಿಖೆಗೆ ಹಾಕಿ, ಆಮೇಲೆ ಅಂದಿನ ಪ್ರಾಮಾಣಿಕ ನಿಷ್ಠೆಯ ಸಬ್ ಇನ್ಸ್ಪೆಕ್ಟರ್ ಆದ ಅಶೋಕ್ ಎಂಬವರ ಒಂದು ಮುತುವರ್ಜಿಯಿಂದ ಸಿವಿಲ್ ಡ್ರೆಸ್ ಹಾಕಿಕೊಂಡು ಡ್ರಾಮದ ಮೂಲಕ ಆ ಹೆಣವನ್ನು ಎಡಪತ್ತಿ ಚಂದ್ರ ತೋಟದಲ್ಲಿ ಹೂತು ಹಾಕಿದಂತಹ ದೃಶ್ಯವನ್ನು ಒಂದು ನಾಟಕೀಯ ಸ್ಥಿತಿಯಲ್ಲಿ ಕಂಡು ಹುಡುಕಿದಂತ ಅಶೋಕ್ರವರು ಆಮೇಲೆ ಆ ಕೇಸು ಕೂಡ ಹಾಗೇ ಆಗಿತ್ತು. ಪ್ರಭಾವದ ಮೇಲೆ ಕೆಲವೊಂದು ಎರಡೂ ಪಕ್ಷದ ರಾಜಕೀಯ ಕೆಲವು ಮುಖಂಡರು ಕೊಲೆಗಾರರ ಪರ ನಿಂತು ಅದು ಕೂಡ ಇದೇ ರೀತಿ ಏನೆಲ್ಲ ಯಾವ ಯಾವ ದಾರಿಯಲ್ಲಿ ಹೋಗ್ತಾ ಇತ್ತು. ಒಮ್ಮೆ ಕೇಸೇ ಮುಗಿದ ಪರಿಸ್ಥಿತಿಯಲ್ಲಿರುವಾಗ ನಾವು ಪುನಃ ಅದನ್ನು ಫೈಲ್ ಓಪನ್ ಮಾಡಿಸಿ ಅದನ್ನು ತ್ವರಿತಗತಿ ಗತಿ ನ್ಯಾಯಾಲಯಕ್ಕೆ ತಂದು ಅಲ್ಲಿಂದ ಪುತ್ತೂರಿಗೆ ಬಂದು ಪುತ್ತೂರಿನ ಅಂದಿನ ನ್ಯಾಯಾಧೀಶರಾದ ಸೂರ್ಯವಂಶಿಯವರು ಜೀವಾವಧಿ ಶಿಕ್ಷೆ ಘೋಷಣೆ ಮಾಡಿದ ಆ ಒಂದು ಬೆಳವಣಿಗೆ ಹೇಗಿತ್ತು ಅಂದ್ರೆ, ಸೂರ್ಯವಂಶಿಯವರಿಗೂ ಏನೆಲ್ಲ ಇವರು ಆಮಿಷ ಒಡ್ಡಿ ಹಣದ ಹೆಣ್ಣಿನ ಏನೆಲ್ಲ ಆಮಿಷ ಒಡ್ಡಿದ್ರು, ಆ ಸೂರ್ಯವಂಶಿ ನ್ಯಾಯಾಧೀಶರು ಸತ್ಯಧರ್ಮ ನ್ಯಾಯದಿಂದ ಒಂದೇ ಹೇಳಿದ್ದು, ನಾನು ಇವತ್ತು ಅನ್ಯಾಯ ಪರ ನಿಂತ್ರೆ, ಅನ್ಯಾಯ ಪರ ನಾನು ನ್ಯಾಯ ಘೋಷಣೆ ಮಾಡಿದ್ರೆ ನನ್ನನ್ನು ಪುತ್ತೂರು ಮಹಾಲಿಂಗೇಶ್ವರ ಮೆಚ್ಚಬೇಕಲ್ವಾ, ಆದ ಕಾರಣ ಪುತ್ತೂರು ಮಹಾಲಿಂಗೇಶ್ವರ ಮೆಚ್ಚುವ ರೀತಿಯಲ್ಲಿ ನಾನು ನ್ಯಾಯ ಕೊಡುತ್ತೇನೆ ಅಂತ ಹೇಳಿ ಅಂದಿನ ನ್ಯಾಯಾಧೀಶರು ಸೂರ್ಯವಂಶಿ ಇದೇ ಹರಿಶ್ಚಂದ್ರ ರಯ್ಯಾನೆ ಪುತ್ತೋಳಿ ಪ್ರಕರಣದ ಎಡಪತಿ ದಂಪತಿ ವೀಣಾ ಇವರಿಬ್ಬರಿಗೂ ಜೀವಾವಧಿ ಶಿಕ್ಷೆ ಘೋಷಣೆ ಮಾಡಿದ್ರು. ಆಮೇಲೆ ಬೇಲ್ನಿಂದ ಹೊರಗೆ ಬಂದು ಅವರಿಗೆ ಇದೇ ಬಿಜೆಪಿ ಪಕ್ಷದ ಅಂದಿನ ಮಹಾಲಿಂಗೇಶ್ವರ ಧಾರ್ಮಿಕ ಸಭೆಯಲ್ಲಿ ಬಿಜೆಪಿ ಪಕ್ಷದ ಸಮಿತಿಯ ಸದಸ್ಯರು ಕೆಲವರು, ಅವರೊಟ್ಟಿಗೆ ಕೆಲವರು ಕಾಂಗ್ರೆಸ್ನವರು ಸೇರಿಕೊಂಡು ಜೀವಾವಧಿ ಶಿಕ್ಷೆಯಾದವರಿಗೆ ಹೂಮಾಲೆ ಹಾಕಿ ಸನ್ಮಾನ ಮಾಡಿದ್ದು ಉಂಟು. ಅದಕ್ಕೆ ಬೆಂಬಲವಾಗಿ ನಿಂತ ಸಂಸದರು ಹಾಗೂ ಹಿಂದೂ ನಾಯಕರು ಇದ್ದಾರೆ. ಆ ಅನ್ಯಾಯ ಪರವಾಗಿ ಮಹಾಲಿಂಗೇಶ್ವರನ ಕಣ್ಣಿಗೆ ಬಟ್ಟೆ ಕಟ್ಟಿ ಇವರು ಮಾಡಿದ ಆ ಒಂದು ಬೆಳವಣಿಗೆಗೆ ಮಹಾಲಿಂಗೇಶ್ವರ ಕೊಡಿಮರದಲ್ಲೇ ಹುಳವಾಗಿ ಕಾಣಿಸಿದ್ದು ಉಂಟು. ತದನಂತರ ಅನ್ಯಾಯ ಪರ ಯಾರೆಲ್ಲ ನಿಂತಿದ್ದಾರೋ, ಅದು ದೊಡ್ಡ ನಾಯಕರಾಗ್ಲಿ ದೊಡ್ಡ ಮುಖಂಡರಾಗಲಿ, ಅವರೆಲ್ಲರೂ ಇವತ್ತಿಗೂ ಮಹಾಲಿಂಗೇಶ್ವರನ ಶಿಕ್ಷೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸುತ್ತಲೇ ಇದ್ದಾರೆ. ಅದು ಕಾಂಗ್ರೆಸ್ ಪಕ್ಷ ಆಗಿರ್ಲಿ ಅಥವಾ ಬಿಜೆಪಿ ಆಗಿರ್ಲಿ ಅಥವಾ ಇನ್ನಿತರ ಸಂಘಟನೆಯವರಾಗಿರ್ಲಿ, ಆ ಅನ್ಯಾಯ ಪರ ಯಾರು ನಿಂತಿದ್ದಾರೋ ಅವರು ಇವತ್ತಿಗೂ ಒಂದಲ್ಲ ಒಂದು ವಿಷಯದಲ್ಲಿ ಶಿಕ್ಷೆಯನ್ನು ಅನುಭವಿಸುತ್ತಲೇ ಇದ್ದಾರೆ. ಇದು ಪುತ್ತೂರು ಮಹಾಲಿಂಗೇಶ್ವರನ ಸತ್ಯ ಕಾರ್ಣಿಕ ವಿಶ್ವಾಸ. ಅದೇ ರೀತಿ ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲೂ ನಮಗೆ ಕಾಣುತ್ತಿದೆ. ಒಂದನೇದಾಗಿ ಮಹೇಶ್ ಶೆಟ್ಟಿ ಮಹಾಲಿಂಗೇಶ್ವರನ ಮೊನ್ನೆ ಅವರು ದರ್ಶನ ಮಾಡಿ ಹೋದ ನಂತರವೂ ಕೂಡ ನಮಗೆ ಒಂದು ಒಳ್ಳೆಯ ನ್ಯಾಯ ಸಿಗುತ್ತದೆ ಎಂಬ ಇನ್ನಷ್ಟು ಧೈರ್ಯ ತುಂಬಿ ಬಂದಿದೆ. ಆ ಧೈರ್ಯದ ಸಂಕೇತವಾಗಿ ಇವತ್ತು ಒಂದೊಂದೇ ಕಾಣುತ್ತಾ ಇದೆ.
ಇವತ್ತು ಏಕ ಸದಸ್ಯ ಪೀಠದಿಂದ ಇನ್ನೊಂದು ಪೀಠಕ್ಕೆ ಅದನ್ನು ವರ್ಗಾಯಿಸುವಂತಹ ಸ್ಥಿತಿ ಬಿ ಎಂ ಶ್ಯಾಮ್ ಸುಂದರ್ ನ್ಯಾಯಾಧೀಶರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೊಂದು ರೀತಿಯ ಸತ್ಯ ಧರ್ಮ ನ್ಯಾಯಕ್ಕೆ, ದೇವರು ಮೆಚ್ಚುವಂತ ಆ ಒಂದು ಕಾರ್ಯಕ್ಕೆ ಅವರು ಆ, ಕೈ ಹಾಕಿದ್ದಾರೆ ಅಂತ ಹೇಳಬೇಕು. ಅದಕ್ಕೆ ನಾವು ನಿಜವಾಗಿಯೂ ಬಿ ಎಂ ಶ್ಯಾಮ್ ಸುಂದರ್ ಅಂತ ನ್ಯಾಯಾಧೀಶರನ್ನು ಅಭಿನಂದಿಸಬೇಕು. ನಾವು ಅವತ್ತು ಸೂರ್ಯವಂಶಿಯವರನ್ನು ಅಭಿನಂದಿಸಿ ಅವರಿಗೆ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ಸಿಗಲಿ ಅಂತ ಹೇಳಿದ ಹಾಗೆ ಇವತ್ತು ನ್ಯಾಯಪರ ಯಾರು ನಿಲ್ತಾರೋ ಅವರಿಗೆ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹ ಕೊಡುತ್ತಾರೆ ಎಂಬುದು ನಮ್ಮ ಸತ್ಯ ವಿಶ್ವಾಸ. ಅದು ಇಡೀ ವಿಶ್ವಕ್ಕೆ ಗೊತ್ತಿದ್ದ ವಿಷಯ. ಇವತ್ತು ಧರ್ಮಸ್ಥಳ ಪ್ರಕರಣದ ವಿಷಯದಲ್ಲಿ ಕ್ಷಣ ಕ್ಷಣವು ಧರ್ಮಸ್ಥಳದ ಆಡಳಿತ ವರ್ಗದವರು, ಡಿ ಗ್ಯಾಂಗ್ನವರು ಅವರೇ ಅನ್ಯಾಯಗಾರರು ಎಂಬುದನ್ನು ಕ್ಷಣ ಕ್ಷಣಕ್ಕೂ ತೋರಿಸಿಕೊಡುವ ರೀತಿಯಲ್ಲಿ ಅವರು ಮಾಡುತ್ತಾ ಇರುವ ಕೆಲವೊಂದು ಚಟುವಟಿಕೆ, ಪದೇ ಪದೇ ನ್ಯಾಯ ಕೇಳುವವರ ಮೇಲೆ ಸುಳ್ಳು ಕೇಸು ಹಾಕುವುದು, ನ್ಯಾಯ ಕೇಳುವವರ ಮೇಲೆ ಗಡಿಪಾರು ಮಾಡಲು ಪ್ರಭಾವಿಗಳಿಂದ ಪ್ರಚೋದಿಸುವುದು, ಏನೆಲ್ಲ ಕಾರ್ಯವೈಖರಿಗಳು ಇವತ್ತು ವಿಶ್ವವೇ ನೋಡ್ತಾ ಇದೆ. ದಿನ ದಿನ ನಾನೇ ಕಳ್ಳರು, ನಾವೇ ಕಳ್ಳರು ಅಂತ ಹೇಳುವ ಸ್ಥಿತಿಗತಿಗಳು ಆ ಅನ್ಯಾಯಗಾರರು, ಅತ್ಯಾಚಾರಿಗಳ ಪರ ನಿಂತವರು, ಪ್ರಭಾವಿಗಳು ಯಾರೆಂಬುದನ್ನು ಅವರೇ ಇಡೀ ವಿಶ್ವಕ್ಕೆ ತೋರಿಸಿಕೊಡ್ತಾ ಇದ್ದಾರೆ. ಇವತ್ತು ಒಂದೆರಡು ಅಥವಾ ಮೂರು ನಾಲ್ಕು ಜನರು ಅತ್ಯಾಚಾರಿಯಾಗಲಿ ಅಥವಾ ಕೊಲೆಗಾರರಾಗಲಿ ಗುಂಡಾಗಿರಿ ಸರ್ವಾಧಿಕಾರದಿಂದ ಮೆರೆದು ಪವಿತ್ರ ಕ್ಷೇತ್ರದ ಹೆಸರನ್ನು ಹಾಳು ಮಾಡುವವರು ಯಾರು ಅಂತ ಹೇಳಿದ್ರೆ ಅದು ಆ ಧರ್ಮಸ್ಥಳ ಕ್ಷೇತ್ರದ ಪೀಠಾಧಿಕಾರಿಯೇ ಆಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾರನ್ನು ತೇಜೋವಧೆ ಮಾಡುವುದಲ್ಲ, ಅವಮಾನ ಮಾಡುವುದಲ್ಲ. ಆದ್ರೆ ಧರ್ಮಸ್ಥಳ ಕ್ಷೇತ್ರದ ಪೀಠಾಧಿಕಾರಿ, ಧರ್ಮಾಧಿಕಾರಿಗಳು ಮನಸ್ಸಿನ ಒಳಗೆ ಒಂದು ಇಟ್ಟು ಹೊರಗೆ ಒಂದು ಮಾತಾಡುವುದು ಅಕ್ಷಮ್ಯ ಅಪರಾಧ. ಆದ ಕಾರಣ ಧರ್ಮಾಧಿಕಾರಿ ಮನಸ್ಸಿನ ಒಳಗೆ ಸತ್ಯವನ್ನು ಅಡಗಿಸಿ ಮಾತಾಡುವಾಗ ಸುಳ್ಳನ್ನು ಹೇಳುತ್ತಿರುವುದು ಅದು ಅವರ ಆಡಳಿತ ವರ್ಗದವರಿಂದ ಹಾಗೂ ಅವರ ಗ್ಯಾಂಗ್ನವರಿಂದಲೇ. ಅವರೇ ಅತ್ಯಾಚಾರಿಗಳ ಬೆಂಬಲಿಗರು, ಅತ್ಯಾಚಾರಿಗಳನ್ನು ರಕ್ಷಿಸುವವರು. ಎಷ್ಟೋ ಸಾಧಾರಣ ಎಪ್ಪತ್ನಾಲ್ಕು ಶವಗಳನ್ನು ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಅಲ್ಲಿ ಹೂತಿಡಲಾದಂತಹ ಶವಗಳ ಪ್ರಕರಣದ ವಿಚಾರಣೆ, ಇವೆಲ್ಲವೂ ಒಂದು ರೀತಿಯಲ್ಲಿ ನಾವೇ ಮಾಡಿದ್ದು ಅಂತ ಅವರೇ ಇಡೀ ವಿಶ್ವಕ್ಕೆ ತೋರಿಸಿಕೊಡುತ್ತಾ ಇದ್ದಾರೆ. ಅದ ಅದು ಹೇಗೆ ಅಂತ ಹೇಳಿದ್ರೆ, ಪ್ರತಿ ಕ್ಷಣವೂ ನ್ಯಾಯಪರ ಮಾತಾಡಿದ್ರೆ ನಾವು ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಆ ಸತ್ಯ ಉಳಿಬೇಕು, ವಿಶ್ವಾಸ ಉಳಿಬೇಕು, ಕಾರ್ಣಿಕ ಉಳಿಯಬೇಕು, ಕ್ಷೇತ್ರದ ಪಾವಿತ್ರ್ಯತೆ ಉಳಿಯಬೇಕು ಅಂತ ಹೇಳಿದ್ರೆ, ಅಲ್ಲಿಯ ತಪ್ಪುಗಳಿಗೆ ನ್ಯಾಯ ಸಿಗಬೇಕು ಅಂತ ನಾವು ನ್ಯಾಯಕ್ಕೆ ಹೋರಾಡಿದ್ರೆ, ನ್ಯಾಯಕ್ಕೆ ಹೋರಾಡುವವರ ಮೇಲೆ ಏನೆಲ್ಲ ಸುಳ್ಳು ಕೇಸುಗಳನ್ನು ಹಾಕುವುದು, ಅವರನ್ನು ಮುಗಿಸ್ಲಿಕ್ಕೆ ನೋಡುವುದು, ಹೋರಾಟ ಮಾಡುವ ಮೇನ್ ಜನವನ್ನು ಗಡಿಪಾರು ಮಾಡಿಸುವುದು, ಈ ಹಿಂದೆ ಮೂಲ ಅದಕ್ಕೆ ಸಾಕ್ಷಿದಾರರ ಅನ್ನು ಮುಗಿಸಿದ್ದು, ಇದೆಲ್ಲ ಇಡೀ ವಿಶ್ವಕ್ಕೆ ಯಾರು ಮಾಡಿದ್ದು, ಯಾರು ಮಾಡಿಸಿದ್ದು, ಇದರ ಹಿಂದೆ ಯಾವ ರಾಜಕೀಯ ಪಕ್ಷಗಳ ಕೆಲವು ಮುಖಂಡ ನಾಯಕರ ಮಂತ್ರಿಗಳ ಕೈವಾಡ ಇದೆ ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಪ್ರತಿ ದಿನವೂ ಪ್ರತಿ ಕ್ಷಣವೂ ಅದು ಬಯಲಾಗ್ತಾ ಇದೆ. ಕಾರಣ, ಈ ನ್ಯಾಯವಂತ ಹೋರಾಟಗಾರರು ಶುದ್ಧ ಮನಸ್ಸಿನಿಂದ ಸತ್ಯಧರ್ಮ ನ್ಯಾಯ ಮಾರ್ಗದಲ್ಲಿ ನಿಜವಾದ ಧರ್ಮದಿಂದ ಅವರವರು ನಂಬುವ ದೇವರು ದೈವಗಳಿಗೆ ಪ್ರಾರ್ಥನೆ ಮಾಡುತ್ತಾರಲ್ಲ, ಅದು ಎಲ್ಲಿಗೂ ನಷ್ಟ ಆಗುವುದಿಲ್ಲ. ಅದು ನಷ್ಟ ಆಗುವುದಿಲ್ಲ ಅಂತ ಹೇಳುವುದಕ್ಕೆ ಒಂದು ಕಾರಣ, ತೊಂಬತ್ತೇಳರಲ್ಲಿ ಕೊಲೆಯಾದಂತಹ ಹರಿಶ್ಚಂದ್ರಯ್ಯನ ಪುತ್ತೋಳಿಯ ಪ್ರಕರಣಕ್ಕೆ ಎರಡು ಸಾವಿರದ ಐದರಲ್ಲಿ ಸುಮಾರು ಹದಿನೆಂಟು ವರ್ಷದಲ್ಲಿ ಜೀವಾವಧಿ ಶಿಕ್ಷೆ ಆಯಿತು. ಅದು ಸತ್ಯಕ್ಕೆ ಧರ್ಮಕ್ಕೆ ಸಿಕ್ಕಿದ ಜಯ. ಆಮೇಲೆ ಕೂಡ ಅದರ ಹಿಂದೆ ಅಧರ್ಮೀಯರು ಏನೆಲ್ಲ ಪುನಃ ಜೀವಾವಧಿ ಶಿಕ್ಷೆ ಆದವರಿಗೂ ಸಪೋರ್ಟ್ ಮಾಡ್ತಾ ಹೋದ್ರು. ಆ ಮಾಡ್ತಾ ಹೋದವರು ಏನೆಲ್ಲ ಮಾಳಿಂಗೇಶ್ವರನ ಶಿಕ್ಷೆಗೆ ಒಳಗಾಗಿದ್ದಾರೆ ಈಗಲೂ ಅಂತ ಅದು ಆ ಶಿಕ್ಷೆಗೆ ಒಳಗಾದವರಿಗೇ ಗೊತ್ತು. ಆದ ಕಾರಣ ಇವತ್ತು ನ್ಯಾಯವಂತರ ಪ್ರಾರ್ಥನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯ ದೊರಕುತ್ತಲೇ ಇದೆ. ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಬಯಲಾಗ್ತಲೇ ಇದೆ. ಎಪ್ಪತ್ನಾಲ್ಕು ಶವಗಳ ಅಕ್ರಮ ಕಾನೂನು ಬಾಹಿರವಾಗಿ ಹೂತಿಟ್ಟಂತಹ ಪ್ರಕರಣದ ವಿಚಾರಣೆ ನಡೆದಾಗ ಇವತ್ತು ಅಡ್ವೊಕೇಟ್ ಬಾಳನ್ ಸರ್ ಅವರು ಸಂತ್ರಸ್ತರ ಪರವಾಗಿ ಸಲ್ಲಿಸಿದ ಅರ್ಜಿಯನ್ನು ಪ್ರತಿನಿಧಿಸುವಾಗ ಮಂಡಿಸಿದಾಗ ಸರ್ಕಾರ ಪರ ವಕೀಲರು ಇನ್ನೂ ನಮಗೆ ನೋಟಿಸು ತಲುಪಿಲ್ಲ ಅಂತ ಹೇಳುವಂತ ನೋಡಿ, ಒಂದೊಂದು ಸತ್ಯ ಹೇಗೆ ಹೊರಗೆ ಬರುತ್ತದೆ. ಈ ಸೌಜನ್ಯ ಶಕ್ತಿ ಮತ್ತು ಈ ನಾವೆಲ್ಲ ನಂಬುವಂತ ದೇವರು ದೈವಗಳ ಶಕ್ತಿ ಎಷ್ಟೊಂದು ಪ್ರಭಾವ ಇದೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ರೀತಿಯಲ್ಲಿ ಸುಳ್ಳು ಈ ಪ್ರಭಾವಿಗಳು ಅನ್ಯಾಯ ಪರ ನಿಂತದ್ದನ್ನು ಹೊರಗೆ ಬಯಲುಪಡಿಸುವುದು ಹೇಗೆ ಅಂತ ಇದಕ್ಕೆ ಇದೇ ಒಂದು ಆ ಶುಭ ಸೂಚನೆ. ಕಳೆದ ಮೂರು ದಶಕಗಳಿಂದ ಅಲ್ಲಿಯ ಪ್ರಕರಣ ಏನೆಲ್ಲ ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಕರಣಗಳು ಆಗಿದೆ ಅಂತ ಹೇಳಿದ್ರೆ, ಅದರ ಬಗ್ಗೆ ಸರ್ಕಾರ ಪರ ವಕೀಲರು ಇನ್ನೂ ನಮಗೆ ನೋಟಿಸು ತಲುಪಿಲ್ಲ ಅಂತ ಹೇಳಿದ್ರೆ, ಇದು ಇದರ ಹಿಂದೆ ಯಾರ ಪ್ರಭಾವ, ಯಾವ ಸರ್ಕಾರ ಪಕ್ಷಗಳ ಪ್ರಭಾವ ಎಲ್ಲವೂ ಇಡೀ ವಿಶ್ವಕ್ಕೆ ತಿಳಿದಿದೆ, ತಿಳಿಯುತ್ತಿದೆ, ತಿಳಿಯುತ್ತದೆ. ಇನ್ನು ನ್ಯಾಯವಂತರಿಗೆ, ಹೋರಾಟಗಾರರಿಗೆ ಇವತ್ತು ಸಾಧಾರಣ ಒಂದು ತೊಂಬತ್ತು ಪರ್ಸೆಂಟ್ ನ್ಯಾಯ ದೊರಕ್ತಾ ಇದೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕೆಂದ್ರೆ ಪೀಠದಲ್ಲಿ ಕುಳಿತು ಸುಳ್ಳು ಹೇಳಿದ ಧರ್ಮಾಧಿಕಾರಿ ಕ್ಷೇತ್ರದ ಪಾವಿತ್ರತೆಗೆ ತಪ್ಪು ಸಂದೇಶ ಹೊರತು ಅಲ್ಲಿ ತಪ್ಪು ಮಾಡಿದ ಪ್ರಕರಣಗಳಿಗೆ ನ್ಯಾಯ ಕೇಳಿದಂತವರು ಯಾವತ್ತೂ ಆ ಕ್ಷೇತ್ರಕ್ಕೆ ತಪ್ಪು ಬಯಸಿಲ್ಲ, ಕ್ಷೇತ್ರವನ್ನು ಹಾಳು ಮಾಡಲಿಕ್ಕೆ ಹೋಗಿಲ್ಲ. ಅವರು ಈ ಅನಾಚಾರ ಮಾಡಿದ ಕಾಮಾಂಧರ ಡಿ ಗ್ಯಾಂಗ್ಗಳು ಏನೇನೋ ತಪ್ಪು ಮಾಹಿತಿಗಳನ್ನು ಇಟ್ಟುಕೊಂಡು ಅಥವಾ ಒಬ್ಬ ಮಾತಾಡಿದ್ದನ್ನು ಅದನ್ನು ಏನೆಲ್ಲ ಎಡಿಟ್ ಮಾಡಿಕೊಂಡು ತಿರುಚಿಕೊಂಡು ಸುಳ್ಳು ಅಪವಾದನೆಗಳನ್ನು ಹಾಕಿಕೊಂಡು ಏನೆಲ್ಲ ಮಾಡುತ್ತಾ ಹೋದವರು ಧರ್ಮಸ್ಥಳದ ಆಡಳಿತ ವರ್ಗ ಡಿ ಗ್ಯಾಂಗೇ ಹೊರತು ಅಲ್ಲಿಯ ತಪ್ಪುಗಳಿಗೆ ನ್ಯಾಯ ದೊರಕಿಸಿ ಧರ್ಮಸ್ಥಳ ಕ್ಷೇತ್ರದ ಪವಿತ್ರತೆ, ಸತ್ಯ, ವಿಶ್ವಾಸ, ಕಾರ್ಣಿಕ ಉಳಿಯಬೇಕೆಂದು ಹೋರಾಟ ಮಾಡಿದಂಥ ಸೌಜನ್ಯ ಹೋರಾಟಗಾರರಾಗಿರ್ಲಿ, ಮಹೇಶ್ ಶೆಟ್ಟಿ ಅಭಿಮಾನಿಗಳಾಗಿರ್ಲಿ, ಯಾವತ್ತೂ ಕ್ಷೇತ್ರದ ಪಾವಿತ್ರತೆಯನ್ನು ಹಾಳು ಮಾಡಲಿಕ್ಕೆ ಹೋಗಿಲ್ಲ, ಹಿಂದೂ ಧರ್ಮಕ್ಕೆ ಅವಮಾನ ಅಪಮಾನ ಮಾಡಿಲ್ಲ. ಇದೆಲ್ಲ ಮಾಡಿದ್ರೆ ಅತ್ಯಾಚಾರಿಗಳ ಪರ ನಿಂತವರು, ಕೊಲೆಗಾರರ ಪರ ನಿಂತವರು, ಅವರಿಗೆ ಬೆಂಬಲ ನೀಡಿದಂತಹ ಕೆಲವು ರಾಜಕೀಯ ಪಕ್ಷಗಳ ಮುಖಂಡರು, ನಾಯಕರು, ಪ್ರಭಾವಿಗಳು ಇದಕ್ಕೆ ಕಾರಣ. ಅಲ್ಲಿ ಹಿಂದೂ ಧರ್ಮದ ದೇವರುಗಳ ಹೆಸರಲ್ಲಿ ಕಲೆಕ್ಷನ್ ಆದಂತಹ ಡಬ್ಬಿ ಹಣದ ಪ್ರಭಾವವೇ ಹೊರತು ಇವತ್ತು ಆ ಪ್ರಭಾವವೇ ಧರ್ಮಸ್ಥಳ ಕ್ಷೇತ್ರಕ್ಕೆ, ಆ ಕ್ಷೇತ್ರದ ಪಾವಿತ್ರತೆಯನ್ನು ಕಳೆದುಕೊಳ್ಳುತ್ತಿರುವವರು ಇದಕ್ಕೆ ಮೂಲ ಕಾರಣ ಅಲ್ಲಿ ಆಡಳಿತ ವರ್ಗ ಡಿ ಗ್ಯಾಂಗೇ ಹೊರತು ನ್ಯಾಯ ಕೇಳುವ ನ್ಯಾಯವಂತರು ಯಾರೂ ಅಲ್ಲ ಎಂಬುದು ಮಂಜುನಾಥ ಅನ್ನಪ್ಪ ಸ್ವಾಮಿಗೂ ಗೊತ್ತುಂಟು, ಮಹಾಲಿಂಗೇಶ್ವರನಿಗೂ ಗೊತ್ತುಂಟು. ಈ ತುಳುನಾಡ ಅಥವಾ ಕನ್ನಡ ನಾಡಿನ ರಾಜ್ಯದ ದೇಶದ ಎಲ್ಲರೂ ನಂಬುವ ದೇವರು ದೈವಾದಿ ದೈವಗಳಿಗೂ ಎಲ್ಲ ಸತ್ಯ ಸಂಗತಿ ಗೊತ್ತು. ಆ ಸತ್ಯ ಗೊತ್ತಿದ್ದ ಕಾರಣ ಇವತ್ತು ಮಂಜುನಾಥ ಅನ್ನಪ್ಪ ಸ್ವಾಮಿ ಮಹಾಲಿಂಗೇಶ್ವರನ ಸತ್ಯ ಕಾರ್ಣಿಕದಿಂದ ಇವತ್ತು ಒಂದೊಂದೇ ತಪ್ಪುಗಳು, ಅವರ ಕಡೆಯ ತಪ್ಪುಗಳು ಬಯಲಾಗ್ತಲೇ ಇದೆ. ಸರ್ಕಾರದಿಂದ ಏನು ತಪ್ಪಾಗುತ್ತಿದೆ, ಸರ್ಕಾರದ ಕೆಲವು ಮಂತ್ರಿಗಳು, ಪಕ್ಷದ ಕೆಲವು ನಾಯಕರು, ಮುಖಂಡರು ಏನು ತಪ್ಪು ಮಾಡಿದ್ದಾರೆ, ಇವೆಲ್ಲ ಸಂಪೂರ್ಣವಾಗಿ ಬಯಲು ಮಾಡಿಯೇ ಮಾಡ್ತಾ ಇದ್ದಾರೆ. ಆ ಸತ್ಯ ಮಂಜುನಾಥ ಅನ್ನಪ್ಪ ಸ್ವಾಮಿ ಮಹಾಲಿಂಗೇಶ್ವರ ತುಳುನಾಡ ಈ ಜಿಲ್ಲೆಯ ದೈವ ದೇವರುಗಳ ಆ ಸತ್ಯ ಕಾರ್ಣಿಕ ಉಂಟಲ್ಲ, ಇದು ಅನ್ಯಾಯ ಮಾಡುವವರ ಹಣೆಬರವನ್ನು ಬಯಲು ಮಾಡಿಯೇ ಮಾಡಿದೆ, ಮಾಡುತ್ತಿದೆ, ಮಾಡುತ್ತದೆ.
ಆದ ಕಾರಣ ನ್ಯಾಯವಂತರು ಎಷ್ಟು ಕಷ್ಟ ಕಾರ್ಪಣ್ಯ ಆದರೂ, ಯಾಕೆಂದ್ರೆ ಸತ್ಯಧರ್ಮ ನ್ಯಾಯದಲ್ಲಿ ಹೋಗುವವರಿಗೆ ಕಷ್ಟಗಳು ಬರುತ್ತದೆ, ಆದರೆ ಮುಂದೆ ಒಂದು ದಿನ ಸುಖ ಅದು ನಿಶ್ಚಿತ. ನಾವು ಯಾವ ಯಾವ ಕಷ್ಟಗಳನ್ನು ಅನುಭವಿಸಿದ್ದೇವೆ, ಮಹೇಶ್ ಶೆಟ್ಟಿಯವರು ಎಂತ ಎಂಥ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು, ಸೌಜನ್ಯಪರ ಹೋರಾಟಗಾರರು, ಏನೆಲ್ಲ ಸುಳ್ಳು ಕೇಸು ಅವರ ಮೇಲೆ ಬಿದ್ದಿದೆ, ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಏನೆಲ್ಲ ಎದುರಿಸಿದ್ರು ಮುಂದೆ ಬರುವಂತ ಆ ಒಂದು ಬೆಳವಣಿಗೆ ಉಂಟಲ್ಲ, ಅದು ಆ ಮಂಜುನಾಥ ಅನ್ನಪ್ಪ ಸ್ವಾಮಿ ಮಹಾಲಿಂಗೇಶ್ವರ ಹಾಗೂ ಇಡೀ ತುಳುನಾಡ ಕನ್ನಡ ನಾಡಿನ ದೇವರು ದೈವರುಗಳ ಚಾಮುಂಡೇಶ್ವರಿಯ ಆಶೀರ್ವಾದ, ಸತ್ಯ, ವಿಶ್ವಾಸ ಕಾರ್ಣಿಕದ ಮೇಲೆ ನಿಂತಿದೆ. ಅದು ಸತ್ಯಕ್ಕೆ ಜಯ, ನಿಜವಾದ ಧರ್ಮಕ್ಕೆ ಜಯ ಮುಂದೆ ನ್ಯಾಯವಂತರಿಗೆ ಸಿಗಲಿದೆ. ಇದು ನಾವು ತಿಳಿದುಕೊಳ್ಳಬೇಕು. ಆದ ಕಾರಣ ನಾವೆಲ್ಲರೂ ತಾಳ್ಮೆಯಿಂದ ಯಾವುದೇ ನಮ್ಮ ಸೈಡಿನಿಂದ ತಪ್ಪು ಬರದೆ ನಾವು ಕೇವಲ ನ್ಯಾಯಕ್ಕೆ ಹೋರಾಡಬೇಕು. ನ್ಯಾಯಕ್ಕೋಸ್ಕರ ನಾವು ಯಾವ ತ್ಯಾಗವನ್ನು ಮಾಡಲಿಕ್ಕೂ ಸಿದ್ಧ.